ನಮಸ್ತೆ ಫ್ರೆಂಡ್ಸ್, ನಮ್ಮ ಕಸಿನ್ ನಟರಾಜ್ ಅವರ ಮನೆಯನ್ನು ಪಾರ್ಟ್ 1 ಹಾಗೂ ಪಾರ್ಟ್ 2 ಅಲ್ಲಿ ಮನೆಯ ಎಂಟ್ರೆನ್ಸಿಂದ ಹಿಡಿದು ಕಿಚನ್, ಪೂಜಾ ರೂಮ್ ಎಲ್ಲನೂ ಇದುವರೆಗೂ ನೋಡಿದ್ದೀರ. ಇನ್ನು ಮೂರನೇ ಮತ್ತು ಕೊನೆಯ ಭಾಗದಲ್ಲಿ ಫಸ್ಟ್ ಫ್ಲೋರ್ನ ಅಲ್ಲಿಯ ಅರೇಂಜ್ಮೆಂಟ್ಸ್ ಮತ್ತು ಬೆಡ್ರೂಮ್ಗಳು ಎಲ್ಲನೂ ನೋಡೋಣ.
ಈಗ ನಾವು first floor of the house ಅಲ್ಲಿದ್ದೀವಿ. ನೀವು ಫಸ್ಟ್ ಫ್ಲೋರಿಗೆ ಬಂದ ತಕ್ಷಣ ಕಾಣ್ತಾ ಇರೋದು ಅಂದರೆ ಸುಂದರವಾದ ಒಂದು ಬಸ್ತಾರ ಆರ್ಟ್. ಆ ಒಂದು ಮರದ ಕೆಳಗಡೆ ಶ್ರೀಕೃಷ್ಣನ ಒಂದು ವಿಗ್ರಹ. ಅದು
ಮರದ್ದೇನೆ ಎಲ್ಲ.
ಮರದ್ದು ವಿಗ್ರಹ. ಎಲ್ಲಿಂದ ತಗೊಂಡ್ರಿ ಅದನ್ನು?
ಅದನ್ನು ಇಲ್ಲ ಚಿತ್ರಕಲಾ ಪರಿಷತ್ನಲ್ಲಿ ತಗೊಂಡಿದ್ದು. ಇದು ಮನೆ ಹೆಸರು ಕಲ್ಪವೃಕ್ಷ, ಅದಕ್ಕೆ ಮನೆ ಹೆಸರಿಗೆ ಒಂದು ಮರ ಬಿಡಿಸೋಣ ಅಂತ ಹೇಳಿದ್ದು.
ಇವರ ಹಾಂ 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 ಮನೆಯ ಹೆಸರು ಕಲ್ಪವೃಕ್ಷ, ಅದಕ್ಕೆ ಮರದ ಒಂದಿದು. ಅಲ್ಲಿ ಶ್ರೀಕೃಷ್ಣನ ಕೂಡಿಸಿರೋದು ಕೆಳಗಡೆ ಇರ್ತಕ್ಕಂಥ ಅದು ತೊಟ್ಲು, ಮಗುನ ಮಲಗಿಸೋ ತೊಟ್ಲು.
ರೋಸ್ವುಡ್ಡು
ಅದು ಸುಮಾರು ಎಷ್ಟು ಹಳೇದಿರಬಹುದು?
ಸುಮಾರು ಒಂದು 60-70 ವರ್ಷದ ಹಿಂದೆ ಇರಬೇಕು.
ಹಾಂ ಹಾಂ
ಇದಕ್ಕೆ ಮ್ಯಾಚ್ ಆಗುವಂಥ ಫರ್ನಿಚರು,
ಹಾಂ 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 ತುಂಬ ಸುಂದರವಾಗಿದೆ ನೋಡಲಿಕ್ಕೆ.
ಹ್ಯಾಂಡ್ ವರ್ಕು.
ಅದೇ ಹಾಗೆ ಈಗ ಕ್ಯಾಮ್ರಾ ಪ್ಯಾನ್ ಆಗ್ತಾಯಿದೆ ನೋಡಿ. ಇಲ್ಲಿ ಜೋಡಿ ಜೋಡಿ ಗೊಂಬೆಗಳಿದೆ.
ಗೌರೀಶ್ವರ ಅಂತ, ಗೌರಿ ಈಶ್ವರ ರಾಜಸ್ಥಾನದಲ್ಲಿ ಈ ಭಾಗದ
ಇದು ಗೌರೀಶ್ವರ ಅಂತೆ ನೋಡಿ. ಇದು ಡ್ಯಾನ್ಸಿಂಗ್ ಡಾಲ್ ಅಲ್ಲ, ನಾನು ಅಂದ್ಕೊಂಡು ಈಗಂದೆ ಡ್ಯಾನ್ಸಿಂಗ್ ಡಾಲ್ ಅಲ್ಲ, ಇದು ಮಾಡಿರೋದು ಮರದಲ್ಲಿ ಮಾಡಿದ್ದಾರೆ.
ಗೌರೀಶ್ವರ ಮರದ ರಾಜಸ್ಥಾನದಲ್ಲಿ ಈ ಪ್ರದೇಶದಲ್ಲಿ ಈ ಭಾಗ.
ತುಂಬ ಅದ್ಭುತವಾಗಿದೆ. ಹಾಂ, ಏನಿಲ್ಲ ಅಂದರೂ ಕೂಡ ಒಂದು 2 ಅಡಿ ಎತ್ತರ ಇದೆ. ಸುಂದರವಾದಂತಹ ಗೊಂಬೆ. ಇದಕ್ಕೂ ಸುಮಾರು ಒಂದು 100 ವರ್ಷ ಆಗಿರಬಹುದು ಇದಕ್ಕೆ.
ಇದು ನಮ್ಮ ತಾತ ಅವರು ಉಪಯೋಗಿಸ್ತಾ ಇದ್ದಿದ್ದು ಆಗಿನ ಕಾಲದಲ್ಲಿ ಬರೆಯೋದಕ್ಕೆ ಯಾವ ರೀತಿ
ಹಾಗೆ ಈ ಗೊಂಬೆ ಇಟ್ಟಿರ್ತಕ್ಕಂತಹ ಟೇಬಲು, ಇದು ಒಂದು ರೈಟಿಂಗ್ ಟೇಬಲು. ಅದಕ್ಕೆ ತಕ್ಕಂಗೆ ಒಂದು ಹಳೆಯ ಚೇರು ಹೊಂಚಿದ್ದಾರೆ, ಆ್ಯಂಟಿಕ್ ಚೇರು. ಇದು ಡ್ರಾ ಎಳೆದು ಇಲ್ಲಿ ಬರೆಯೋದಕ್ಕೆ ಉಪಯೋಗಿಸ್ಬೋದು.
ಬರೆಯೋದಕ್ಕೆ.
ಮತ್ತು ಇದು ವಾಪಸ್ಸು ಅಲ್ಲಿಗೆ ಹೋಗುತ್ತೆ. ಹಲವಾರು ಡ್ರಾಗಳಿದ್ದಾವೆ, ವಸ್ತುಗಳನ್ನ, ಬುಕ್ಗಳು, ಪೆನ್ನು ಇಟ್ಕೊಳ್ಲಿಕ್ಕೆ ಸುಂದರವಾಗಿ ಮಾಡಿರ್ತಕ್ಕಂತಹ ಉಪಯೋಗವಾದಂತಹ ಒಂದು ಟೇಬಲ್ ಇದು.
ಇದು ಹೆಡ್ ಮಾಸ್ಟರ್ಸ್ ಚೇರ್ ಅಂತ ಕರೀತಾರೆ ಸರ್ ಇದನ್ನ. ಕೂತ್ಕೊಂಡು ನೋಡಿ ಎಷ್ಟು ಕಂಫರ್ಟಬಲ್ ಆಗಿದೆ ಅಂತ ಹೇಳಿದ್ರೆ ಅದು. Library, book racks
ಇದೊಂದು ಅವರ ಬುಕ್ ರ್ಯಾಕ್ ಇದು. ಅದು ಕೂಡ ಹಳೆಯ ಒಂದು ಅಲ್ಮಾರಾದಲ್ಲಿ ಇದನ್ನು ತೊಗೊಂಬಂದು ರೆಸ್ಟೋರ್, ಇದು ಪಾಂಡಿಚೇರಿಯಿಂದ ತೊಗೊಂಬಂದು ರೆಸ್ಟೋರ್ ಮಾಡಿರೋವಂಥದ್ದು.
ರೆಸ್ಟೋರ್ ಮಾಡಿಸಿದ್ದು, ಪಾಂಡಿಚೇರಿಯಿಂದ ತೊಗೊಂಬಂದಿದ್ದು.
ಇದು ಭಾಳ ಹಾಳಾಗಿತ್ತು, ಅದನ್ನೆಲ್ಲ
ಪ್ಯೂರ್ ಟೀಕ್ ಸರ್, ಒಂದು ಪೀಸ್ ಪ್ಲೈವುಡ್ಡೂ ಇಲ್ಲ ಇದರಲ್ಲಿ.
ಟೀ ಕುಡ್ಡಿನ ಅಲ್ಮಾರ, ಪುಸ್ತಕಗಳನ್ನು ಭಾಳ ಇಟ್ಕೊಂಡಿದ್ದಾರೆ, ಯಾಕೆಂದರೆ ಅವರು ಪ್ರಾಧ್ಯಾಪಕರು. ಹೀಗೆ ಬಂದರೆ ಇಲ್ಲಿ ನೀವು ಇನ್ನೊಂದು ಕಾರ್ನರ್ನಲ್ಲಿ ಮತ್ತೆ ಅದೇ ಥರದ ಒಂದು ಚೇರು, ಒಂದು ಸಣ್ಣ ಒಂದು ಟೇಬಲ್ ಮಾಡಿದ್ದಾರೆ. ಅದಕ್ಕೂ ಹಿಂಗೆ ಹೇಳಿದ್ರೆ ಡ್ರಾ ಎಳೆದು ಹಾಕುವಂಥ ಒಂದು ರೈಟಿಂಗ್ ಪ್ಯಾಡ್ ಥರ ಬರುತ್ತೆ. ಅಲ್ಲಿರ್ತಕ್ಕಂಥ ಒಂದು ಆ್ಯಂಟಿಕ್ ಕುದುರೆ.
ದೀಪ ಅದು.
ಇದು ದೀಪನ, ಇದು ಒಂದು ದೀಪ ಅಂತ ನೋಡಿ.
ಹಾಂ, ಎಲ್ಲ ಹಾಕೋದು ಅದು ದೀಪ.
ಓ, ತಗಲಾಕೋದಕ್ಕೆ ಇಲ್ಲಿ ಇಲ್ಲಿ
ಅಲ್ಲಿ ಎಣ್ಣೆ ತುಂಬಿಸ್ಬಿಟ್ಟು ಬತ್ತಿ ಹಾಕೋದು.
ತುಂಬ ಅದ್ಭುತವಾದಂತಹ ಪೀಸ್ ಅದು. ಕಾರ್ನರಲ್ಲಿ ನೀವು ನೋಡ್ತಾ ಇರೋದು ಒಂದು ರೌಂಡ್ ಪಿಲ್ಲರ್, ಅದರಲ್ಲಿ ಹೆಚ್ಚಿಗೆ ಕಾರ್ವಿಂಗ್ ಇಲ್ಲ. ಇದು ಬಹುಶಃ ಚೆಟ್ಟಿನಾಡು ಕಡೆ ಸಿಗತಕ್ಕಂತಹ ವುಡ್ ಪಿಲ್ಲರ್ ಅದು. ಸ್ವಲ್ಪ ಹೈಟ್ ಕಡಿಮೆ ಇರ್ತವೆ, ಅದ್ರ ಮೇಲೆ ಹೆಚ್ಚಿಗೆ ಕಾರ್ವಿಂಗ್ ಇರಲ್ಲ. ಇದು ಅಲಂಕಾರಕ್ಕೆ ಜೋಡಿಸಿರ್ತಕ್ಕಂಥ ಬ್ರಾಸ್ ದೀಪಗಳು ನೋಡಿ. ಇವರು ಫಸ್ಟ್ ಫ್ಲೋರಿಗೆ ಬಂದ ತಕ್ಷಣ ಯೆಲ್ಲೋ ಕಲರ್ ಟೈಲ್ಸ್ ಉಪಯೋಗಿಸಿದ್ದಾರೆ. ಭಾಳ ಅದ್ಭುತವಾಗಿ ಅದು ಕಂಪ್ಯಾಟಬಿಲಿಟಿ ಒಂಥರ ಇವರ ಮಾಡಿರ್ತಕ್ಕಂಥ ಇಂಟೀರಿಯರ್ಗೆ ಮ್ಯಾಚ್ ಆಗುತ್ತೆ. ತುಂಬ ಚೆನ್ನಾಗಿದೆ ಇದು. ಇಲ್ಲಿಂದಲೇ ನೀವು ನೋಡ್ಬೋದು, ನಾವು ಓಪನ್ ಟು ಸ್ಕೈ ಬಿಟ್ಟಿರೋವಂಥ ಬಾಲ್ಕನಿ ಇದು. ನಾವು ಕೆಳಗಡೆನೂ ಕೂಡ ನೋಡಿದ್ರೆ ಕೆಳಗಡೆ ನೋಡಿ ಅಲ್ಲಿ ಗ್ರೀನ್ ಟೈಲ್ಸ್ ಹಾಕಿದ್ದಾರೆ. ಅದು ನಾವು ಕೆಳಗಡೆ ಓಪನ್ ಟು ಸ್ಕೈ ಇರ್ತಕ್ಕಂಥ ಸೆಂಟರ್ ಓಪನಿಂಗ್ ಏರಿಯಾ ಅದು. ಇಲ್ಲಿ ಮೇಲ್ಗಡೆ ಬಂದಾಗ ಯೆಲ್ಲೋ ಟೈಲ್ಸ್ ಹಾಕಿದ್ದಾರೆ, ಅದರ ತಕ್ಕಂಗೆ ಇಲ್ಲಿ ಎಲ್ಲ ಇಂಟೀರಿಯರ್ ಮಾಡಿದ್ದಾರೆ. ನೀವೀಗ ಒಂದು ಅದ್ಭುತವಾದಂಥ ಒಂದು ಡಿಸ್ಪ್ಲೇ ನೋಡ್ತೀರಾ. ಇವರು ಒಂದು ಗೋಡೆಗೆ ನಿಲ್ಲಿಸಿರ್ತಕ್ಕಂತಹ ಒಂದು ವುಡ್ ಪೀಸು, ಇದು ದೇವಸ್ಥಾನದ ಒಂದು ಬಾಗಿಲಂತೆ. ಇದು ಬಹಳ ಹಾಳಾಗಿತ್ತು, ಅದನ್ನು ರೆಸ್ಟೋರ್ ಮಾಡಿ ಡಿಸ್ಪ್ಲೇ ಮಾಡಿದ್ದಾರೆ ನೋಡಿ. ಅದಕ್ಕೆ ಪಿವೋಟ್ಸ್ ಇದೆ ಅಲ್ಲಿ ಮೇಲ್ಗಡೆ ಮತ್ತು ಕೆಳಗಡೆ ಅದನ್ನು ಹಾಕಿ ನೀವು ಗೇಟಿಗೆ ತೆಗೆದಕ್ಕಾಗ್ತಾರಲ್ಲ ಹಾಗೆ ಅದು. ಮಧ್ಯದಲ್ಲಿ ಇದು ಡಬಲ್ ಡೋರು, ಅದಕ್ಕೆ ಓಪನಿಂಗ್ ಇದು ಚಿಲ್ಕ ಹಾಕೋದಕ್ಕೆ ಒಂದು ರಾಡ್ ಇದೆ. ಇಲ್ಲೆಲ್ಲ ಅದ್ಭುತವಾದಂಥ ಒಂದು ಕಾರ್ವಿಂಗ್ ಇದೆ. ಇದು ತುಂಬಾ ಆಕರ್ಷಣೀಯವಾಗಿರ್ತಕ್ಕಂತಹ ಡಿಸ್ಪ್ಲೇ ಇದು. ಇವರು ಸುಮ್ಮನೆ ಒಂದು ವಾಲಿಗೆ ಅದನ್ನ ಸೇವ್ ಮಾಡಿ ಅಲ್ಲಿಟ್ಟಿದ್ದಾರೆ. ಅದರ ಮುಂದೆ ಇರೋದು ಕೂಡ ಭಾಳ ಹಳೆಯ ಒಂದು ಸೋಫಾ ಅಂತಲೂ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಇದು. ಒಂದು ಇಬ್ಬರು ಕೂತ್ಕೊಳ್ತಕ್ಕಂಥ ಒಂದು ಸೋಫಾ. ಮತ್ತು ಇಲ್ಲಿ ಕಾರ್ನರ್ ಟೇಬಲ್ ಇದು, ಮೇಲ್ಗಡೆ ಮಾರ್ಬಲ್ಲು, ಅದರ ಮೇಲೆ ಒಂದು ಹಳೆಯ ಡಿಸ್ಪ್ಲೇ, ಕುದುರೆಯ ಒಂದು ಭಾಳ ಹಳೆಯದು, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಇಲ್ಲಿ ನೋಡಿ ಕೆಲವು ಡಿಸ್ಪ್ಲೇ ಐಟಮ್ಸ್ ಇದೆ. ಪ್ರಾಣಿಗಳು, ಕುದುರೆ, ಒಂಟೆ, ಹಸು, ಅದರ ಮೇಲೆ ಮೆಟಲ್ದು ಬಸ್ತಾರ ಆರ್ಟ್ ಇರಬೇಕಿದು. ಅದರ ಒಂದು
ಇಲ್ಲಿ ಎಣ್ಣೆ
ಮೆರಿ ಗೋ ರೌಂಡ್ ಆ ಥರದ್ದು ಒಂದು ಆಗಿನ ಇದನ್ನು ಮೆಟಲ್ನಲ್ಲಿ ಮಾಡಿದ್ದಾರೆ. ನೀವು ಈಗ ನೋಡ್ತಾ ಇರೋದು ಕ್ಯಾಟ್ಲಾಗ್ ಬಾಕ್ಸ್ ಅಂತ.
ಲೈಬ್ರರಿ
ಅಂದರೆ ಲೈಬ್ರರಿಗಳಲ್ಲಿ ಬೇರೆ ಬೇರೆ ಪುಸ್ತಕಗಳು ರೋಲ್ನಲ್ಲಿ ಏನೇನಿದೆ ಎಂತೆಂತಿದೆ ಅಂತ ಹೇಳೋದಕ್ಕೆ ಒಂದೊಂದು ಬಾಕ್ಸಲ್ಲಿ ಒಂದೊಂದು ಸಪ್ರೇಟಾಗಿ ಇನ್ಫಾರ್ಮೇಷನ್ನ ಇಡ್ತಾಯಿದ್ರು.
ಆಲ್ಫಾಬೆಟಿಕಲ್ ವೈಸ್ ಇರ್ತಾ ಇತ್ತು ಪೇಜಸ್ ಎಲ್ಲ.
ಆಲ್ಫಾಬೆಟಿಕಲ್ ಬೇಸಿಸ್ ಮೇಲೋ ಯಾವುದೋ ಒಂದು ಇಂಡೆಕ್ಸ್ ನಂಬರ್ಸ್ ಹಾಕಿ ಇಡ್ತಾಯಿದ್ರು.
ಇಂಡೆಕ್ಸ್ ನಂಬರ್ಸ್.
ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿದೆ. ಕೆಟ್ಟದನ್ನು ಕೇಳೋದಿಲ್ಲ, ಕೆಟ್ಟದನ್ನು ನೋಡೋದಿಲ್ಲ, ಕೆಟ್ಟ ಮಾತಾಡೋದಿಲ್ಲ ಅಂತ. ಈ ಥರ ವ್ಯಕ್ತಿಗಳು ಯಾರು ಇವಾಗ ಸಿಗೋದು ಕಷ್ಟ. ಆದರೆ ಗೊಂಬೆಯ ರೂಪದಲ್ಲಿ ಮಾತ್ರ ನಾವು ನೋಡ್ಬೋದು. ಇಜ್ಜಿಲಾಕಿ ಕಾಯಿಸಿ ಇಸ್ತ್ರಿ ಮಾಡ್ತಕ್ಕಂಥ ಇಸ್ತ್ರಿ ಪೆಟ್ಟಿ ಈಗ ಅಪರೂಪ ನೋಡೋದು. ಅಲ್ಲಿ ಇಲ್ಲಿ ಕೆಲವರು ಮಾಡೋದು ನೋಡಿದ್ದೀವಿ ಸ್ಟ್ರೀಟ್ ಸೈಡಲ್ಲಿ. ಆದರೆ ಮನೆಗಳಲ್ಲಿ ಎಲ್ಲನೂ ಎಲೆಕ್ಟ್ರಿಕ್ ಐರನ್ ಬಾಕ್ಸ್ ಉಪಯೋಗಿಸ್ತೇವೆ. ಇದು ಒಂದು ಒಳ್ಳೆಯ ಕಲೆಕ್ಷನ್.
ಯಾವುದು ಹೊಸದಿಲ್ಲ ಸರ್, ಎಲ್ಲ ಹಳೆ ತೊಗೊಂಡು ರೆಸ್ಟೋರ್ ಮಾಡಿಸಿರೋದೆಲ್ಲ.
ಇದು ಈಗಿನ ಕಾಲದ ವಾತಾವರಣ. Work station, work from home ಇದ್ದರೆ ಅವ್ರ ಮಗ ಉಪಯೋಗಿಸುವಂಥ ಕೊಠಡಿ. ಇಲ್ಲೆಲ್ಲ ಏನು ನಾವು ಆ್ಯಂಟಿಕ್ಸ್ ನೋಡಲ್ಲ, ಹೈಟೆಕ್ ಎಕ್ವಿಪ್ಮೆಂಟ್ಸ್ ನೋಡ್ತಾ ಇದ್ದೀವಿ. ಆದರೆ ಇಲ್ಲಿಂದ ದಾಟಿದ್ರೆ ಮತ್ತೆ ಅದೇ ಪ್ರಪಂಚಕ್ಕೆ ಹೋಗ್ತೀವಿ. Antiques, antiques, antiques. ಬನ್ನಿ, ಈಗ ಇಲ್ಲಿ ಒಂದು ಅದೇನೆ ಇಲ್ಲಿ ತೋರಿಸ್ತೀವಿ.
ದೋಬಿ ಬಾಕ್ಸ್ ಸರ್ ಅದು.
ಆಗಿನ ಕಾಲದ್ದು ಅಂದರೆ ಮೇ ಬಿ ಅಬೌಟ್ 60s 50sನಲ್ಲಿ ಇದು ಮೈಲಿಗೆ ಬಟ್ಟೆ ಹಾಕುವಂಥ ಬಾಕ್ಸು, ದೋಬಿ ಬಾಕ್ಸ್ ಅಂತ ಹೇಳ್ತೀವಿ. ಇಲ್ಲಿ ನಾವು ಇರೋದು ಏರಿಯಾನೇ ಸ್ನಾನದ ಕೋಣೆ ಇರೋವಂಥ ಏರಿಯಾ. ಅಲ್ಲಿಂದ ಬಂದಮೇಲೆ ಮೈಲಿಗೆ ಬಟ್ಟೆನ ಈ ಬಾಕ್ಸಲ್ಲಿ ಹಾಕ್ಬೋದು. ಆದರೆ ಅದ್ರ ಮೇಲ್ಗಡೆನೇ ಇವರು ಒಂದು ಮಿರರು ಸ್ಟ್ಯಾಂಡ್ ಇದೆ. ಭಾಳ ಚೆನ್ನಾಗಿ ಉಪಯೋಗಿಸ್ಕೊಳ್ಳುವಂತಹ ಒಂದು ಉಪಯೋಗ ಆಗುವಂತಹ ಒಂದು ಡಿಸ್ಪ್ಲೇ.
ಅಲ್ಲಿಂದ ತಗೊಳ್ಳಿ ಪಟ್ಟಿನಿಂದ.
ಇದು ನಮ್ಮ ಈ ಮನೆ ಕಟ್ಟಿರ್ತಕ್ಕಂಥ ಮಾಸ್ಟರ್ ನಟರಾಜ್ ಅವ್ರ ರೂಮು ಭಾಳ ಸುಂದರವಾಗಿದೆ. ಒಟ್ಟಿನಲ್ಲಿ ಮನೆಯಲ್ಲಿ ಪ್ರತಿಯೊಂದು ವಸ್ತುನೂ ಒಂದಕ್ಕೊಂದು ಕಂಪ್ಯಾಟಬಿಲಿಟಿ ಇದೆ. ಒಂದು ನೋಡೋದಕ್ಕೆ ಒಂದು it's got a nice grammar. ಒಂದು ಕತೆ ಹೇಳಬೇಕು ಅಂತ ಹೇಳಿದ್ರೆ ಆ ಒಂದು ಹೇಗೆ ಪ್ರತಿಯೊಂದೂ ಆ ಗ್ರಾಮರ್ ಆಗಲಿ, ಉಪಯೋಗಿಸೋ ಪದಗಳಾಗಲಿ ಎಲ್ಲವೂ ಒಂದೇ ರೀತಿಯಲ್ಲಿರುತ್ತೆ. ಒಳ್ಳೆ writer always he writes the story in one certain theme and in certain depth. ಅದೇ ಡೆಪ್ತು, ಅದೇ ಥರ ಒಂದು ಥೀಮ್ ಇರ್ತಕ್ಕಂಥ, ಅದೇ ಭಾಷೆ ಕೂಡ ಇರ್ತಕ್ಕಂಥದ್ದು ಮನೆ ಇದು. ಪ್ರತಿಯೊಂದು ಒಂದಕ್ಕೊಂದು ಕಂಪ್ಯಾಟಬಿಲಿಟಿ ಇದೆ. ಇಲ್ಲಿ ಯಾವುದೂ ಜಾರಿಂಗಾಗಿ ಡಿಫ್ರೆನ್ಸ್ ಆಗಿಲ್ಲ, other than few things like refrigerator and oven and things like that. Rest of them are all going in a story like this home. It is home which is built from the bottom of their heart. Thank you. ಈಗ ತಾವು ನೋಡ್ತಾ ಇರೋದೆಲ್ಲ ಇದು ಟೆರಿಕೋಟಾ ಡಾಲ್ಸು. ಇದನ್ನು ಇಂಡಿವಿಜುವಲಾಗಿ ತೊಗೊಂಬಂದಿದ್ದಾರೆ. ತೊಗೊಂಬಂದು ಅದಕ್ಕೆ ಬಹಳ ಚೆನ್ನಾಗಿ ಫ್ರೇಮ್ ಹಾಕ್ಸಿದ್ದಾರೆ, ಚೆನ್ನಾಗಿ ಡಿಸ್ಪ್ಲೇ ಮಾಡಿದ್ದಾರೆ. ಆ ಬ್ಲೂ ಫ್ರೇಮ್ ಇರೋದು ರಾಧಾಕೃಷ್ಣ, ಮಧ್ಯದಲ್ಲಿ ಚಾಮುಂಡೇಶ್ವರಿ,
ರಾಧಾಕೃಷ್ಣ, ಚಾಮುಂಡೇಶ್ವರಿ, ಗೋಲ್ಡು ರಾಜಾರಾಣಿ.
ಇದು ಒಂದು ರಾಜಾರಾಣಿ. The concept of displaying it is excellent.
ಆಮೇಲೆ ಹಿತ್ತಾಳೆ ವಸ್ತುಗಳನ್ನ ಶುಭ್ರವಾಗಿ ಹೊಳೆಯೋ ತರಹ ಹೇಗೆ ಮೇಂಟೈನ್ ಮಾಡ್ತಾರೆ ತಿಳಿಸಿ ಅಂತ ನಮ್ಮ ವೀಕ್ಷಕರಲ್ಲಿ ತುಂಬ ಜನ ಕೇಳಿದರು. ಹಾಗಾಗಿ ಈ ವಿಡಿಯೋ ಕೊನೆಯಲ್ಲಿ ತಿಳಿಸ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಹೇಗೆ ಮೇಂಟೈನ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಗೋಂಗೂರ ಸೊಪ್ಪು ಅಂದರೆ ಹುಳಿ ಸೊಪ್ಪು ಇರುತ್ತಲ್ಲ, ಅದನ್ನು ಹೆಚ್ಚುಗಟ್ಟಲೆ ಬಿಸಿನೀರಲ್ಲಿ ಹಾಕಿ ಕುದಿಸೋದು. ನಂತರ ಸೊಪ್ಪನ್ನೆಲ್ಲ ತೆಗೆದ್ಬಿಟ್ಟು ಈ ಹಿತ್ತಾಳೆ ಐಟಮ್ಸ್ನೆಲ್ಲನೂ ಅದರಲ್ಲಿ ಹಾಕಿ ಅರ್ಧ ಗಂಟೆ ಅದರಲ್ಲೇ ಬಿಟ್ಬಿಡಬೇಕು. ನಂತರ ತೆಗೆದು ಒರೆಸಿದ್ರೆ ಆಯಿತು, ತುಂಬ ಶುಭ್ರವಾಗಿ ಹೊಳೆಯುತ್ತೆ ಪಾತ್ರೆಗಳು.
ಇನ್ನು ಫಸ್ಟ್ ಫ್ಲೋರಿಂದ ಟೆರೇಸ್ಗೆ ಬಂದರೆ ಪಕ್ಕದಲ್ಲೇ ಇರೋ GKVK campus ಆಗಿರ್ಬೋದು, ಮನೆ ಸುತ್ತಲೂ ಇರೋ ಹಸಿರು ವಾತಾವರಣ ಆಗಿರ್ಬೋದು, ಮನೆ ಅಂದಕ್ಕೆ ಪೂರಕವಾಗಿದೆ. ಕಲ್ಪವೃಕ್ಷ ಮನೆಯ ಕಂಪ್ಲೀಟ್ ಹೋಮ್ ಟೂರ್ ಹೇಗಿತ್ತು ಫ್ರೆಂಡ್ಸ್? ಕಮೆಂಟ್ ಮಾಡಿ ತಿಳಿಸಿ, ಒಂದು ಲೈಕ್ ಕೊಡಿ. ಹಾಗೆ ಪ್ರತಿಯೊಬ್ಬರೂ ಈ ಥರದ ಒಂದು ವಿಶೇಷವಾದ ಸದಭಿರುಚಿಯ ಮನೇನ ಆಸೆ ಇದ್ದರೂ ಕಟ್ಟೋಕ್ಕಾಗಲಿ, ಅರೇಂಜ್ ಮಾಡೋದಕ್ಕಾಗಲಿ ಸಾಧ್ಯ ಆಗದೇ ಇರ್ಬೋದು. ಅದು ಅಷ್ಟು ಸುಲಭನೂ ಅಲ್ಲ. ಆದರೆ ನೋಡಿ ಖಂಡಿತ ಸಂತೋಷ ಪಡ್ಬೋದು ಅಲ್ವಾ? ಹಾಗಾಗಿ ಶೇರ್ ಮಾಡಿ, ಹೆಚ್ಚೆಚ್ಚು ಜನ ನೋಡಲಿ, ಖುಷಿ ಪಡಲಿ. ಧನ್ಯವಾದಗಳು.